Hello everyone, welcome back to my new vlog. ನಾನು ಈ ವ್ಲಾಗ್ನ ಬೆಳಗ್ಗೆ 8:30ಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಚೆಕಪ್ಗೆ ಅಂತ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಅದೇ ಲಾಸ್ಟ್ ಟೈಮ್ ಹೋದಾಗ 8 ಮಂತಲ್ಲಿ ಇನ್ನು 15 ಡೇಸ್ ಬಿಟ್ಕೊಂಡು ಬನ್ನಿ ಅಂತ ಹೇಳಿದ್ರಲ್ವ, ಸೊ ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ಗೈಸ್, ನಿಜ ಹೇಳಬೇಕು ಅಂದರೆ 15 ಡೇಸ್ ಹೆಂಗೆ ಕಳೆದೋಗ್ತಾ ಇದೆ ಅಂತಲೇ ಗೊತ್ತೇ ಆಗ್ತಿಲ್ಲ. ಸ್ಟಾರ್ಟಿಂಗ್ ಒಂದು 3 ಮಂತ್ಸು ದಿನಗಳೇ ಕಳೀತಾನೆ ಇರಲ್ಲ. ಸ್ಟಾರ್ಟಿಂಗು ಒಂದು 3-4 ತಿಂಗಳು, ಅದಾದಮೇಲೆ ತೊಗೊಳ್ಳಿ ಒಂದು 5 ತಿಂಗಳು ಕಂಪ್ಲೀಟ್ ಆದಮೇಲೆ ಇನ್ನು ದಿನಗಳು ಕಳಿಯೋದೇ ಗೊತ್ತೇ ಆಗಲ್ಲ. ಅದರಲ್ಲೂ ಲಾಸ್ಟ್ ಲಾಸ್ಟ್ ಒಂದು 7 ತಿಂಗಳು 8 ತಿಂಗ್ಳಿಗೆ ಬಂದಾಗಂತೂ ದಿನಗಳು ಮುಗಿಯೋದೇ ಗೊತ್ತಾಗಲ್ಲ. ಇವಾಗ ನನಗೂ ಹಂಗೆ ಆಗ್ಬಿಟ್ಟೈತೆ. ಇವಾಗ ತಾನೇ ನಿನ್ನೆ ಮೊನ್ನೆ ಹೋಗಿ ಬನ್ನೇನೋ ಅನ್ನಿಸ್ತೈತೆ. ಆಲ್ರೆಡಿ 15 ಡೇಸ್ ಮುಗ್ದೇ ಹೋಗ್ತು. ಸೊ ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ನಾನು ಇನ್ನೂ ತಿಂಡಿ ತಿಂದೇ ಇಲ್ಲ. ಅದೇ ಲಾಸ್ಟ್ ಟೈಮ್ ಹೋದಾಗ ನೆಕ್ಸ್ಟ್ ಬರುವಾಗ ಖಾಲಿ ಹೊಟ್ಟೆಗೆ ಶುಗರ್ ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರಲ್ವ, ಸೊ ಹಾಗಾಗಿ ಇವಾಗ ನಾನು ಇನ್ನೂ ತಿಂಡಿ ತಿಂದಿಲ್ಲ. ಅಲ್ಲಿ ಹೋಗಿ ಆ ಟೆಸ್ಟೆಲ್ಲ ಮುಗಿಸಾದ್ಮೇಲೆ ನಾನು ತಿಂಡಿ ತಿನ್ನಬೇಕು. ಇವಾಗ ನಮ್ಮ ಸಿರಿನೂ ಸ್ಕೂಲಿಗೆ ಕಳಿಸಿದ್ದಾಯಿತು. ನಾನು ಮತ್ತು ನಮ್ಮಮ್ಮ ಹೋಗ್ತಾ ಇದ್ದೀವಿ. ಬನ್ನಿ, ಡಾಕ್ಟರ್ ಏನು ಹೇಳ್ತಾರೆ ಗೊತ್ತಿಲ್ಲ, ನೋಡೋಣ. ಹೀಗೆ ದಿನಗಳು ಕಳೀತಾ ಕಳೀತಾ ನನಗಂತೂ ಭಯನೇ ಸ್ಟಾರ್ಟ್ ಆಗ್ತೈತೆ ಇವಾಗ, ಇನ್ನೇನೋ ಡೆಲಿವರಿ ಹತ್ರ ಬಂದೇ ಬಿಡ್ತಲ್ಲ ಅಂತ. ಆ ಫಸ್ಟ್ ಪ್ರೆಗ್ನೆನ್ಸಿಲೇನೋ ಏನು ಗೊತ್ತಿರಲಿಲ್ಲ, ಅಂದರೆ ಈ ನಾರ್ಮಲ್ ಡೆಲಿವರಿ ಯಾವ ರೀತಿ ಇರುತ್ತೆ, ಪೇಯ್ನ್ ಯಾವ ರೀತಿ ಇರುತ್ತೆ, ಮತ್ತು ಏನು ಎತ್ತ ಕತೆ ಅನ್ನೋದು ಒಂಚೂರು ಏನು ಗೊತ್ತಿರಲಿಲ್ಲ. ಓ ಪರವಾಗಿಲ್ಲ, ನಾನು ಏನು ಬಂದರೂ ಫೇಸ್ ಮಾಡ್ತೀನಿ ಅಂತ ಗುಂಡು ಕಲ್ ಥರ ಇದನ್ನ. ಈ ಸರಿ ಎಲ್ಲ ಗೊತ್ತಾಗ್ಬಿಟ್ಟೈತಲ್ಲ, ಎಷ್ಟು ಪೇಯ್ನ್ ಇರುತ್ತೆ, ಏನು ಕತೆ, ಅಲ್ಲಿ ಸಿಚುಯೇಷನ್ ಏನು, ಪ್ರೊಸೀಜರ್ ಏನು ಅನ್ನೋದೆಲ್ಲ ಗೊತ್ತಿರುತ್ತಲ್ಲ. ಸೊ ಇವಾಗ ನೆನೆಸ್ಕೊಂಡ್ರೆ ಒಂಥರ ಭಯ ಆಗುತ್ತೆ, ಅದು ಯಾವಾಗ ದಿನ ಬರುತ್ತೋ, ಆ ದಿನಗಳು ಮುಗ್ದೋಗ್ಬಿಡುತ್ತೋ ಅನ್ನಿಸ್ತೈತೆ ನನಗಂತೂ. ನಾವು ರೆಗ್ಯುಲರಾಗಿ ಹೋಗ್ತಿದ್ದ ಆಟೋದವರು ಇವತ್ತು ಬರೋಕ್ಕಾಗಲಿಲ್ಲ, ಅವ್ರೇನೋ ಹೊರ್ಗಡೆ ಹೋಗ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ನಮ್ಮನೆ ಕಡೆ ಜಾಸ್ತಿ ಆಟೋಗಳು ಓಡಾಡ್ತಿರ್ಲಿಲ್ಲ. ಓಡಾಡ್ತಿದ್ದ ಒಂದು ಆಟೋಗೆ ನಾವು ವೆಯ್ಟ್ ಮಾಡಿಕೊಂಡು ನಾವು ಹಾಸ್ಪಿಟಲ್ ಹತ್ರ ಹೋಗೋಷ್ಟ್ರೊಳಗಡೆ 9:15 ಆಗೇ ಬಿಡ್ತು. ನನಗಂತೂ ಫುಲ್ ಸುಸ್ತು. ಒಂದು ಲೋಟ ಹಾಲಲ್ಲ, ಒಂದು ಲೋಟ ನೀರು ಕೂಡ ನಾನು ಕುಡ್ದಿರ್ಲಿಲ್ಲ, ಅದಕ್ಕೆ ಸಿಕ್ಕಾಬಟ್ಟೆ ಸುಸ್ತಾಗ್ತಿತ್ತು. ಮತ್ತು ಇವತ್ತು ನೋಡಬೇಕು ಈ ಹಾಸ್ಪಿಟಲಲ್ಲಿ ಎಷ್ಟು ಜನ ಇರ್ತಾರೋ, ಏನು ಕತೆನೇ ಏನೋ ಅನ್ನೋದು ಗೊತ್ತಿಲ್ಲ. ನಾನಂತೂ ಅನ್ಕೋತಾ ಇದ್ದೆ ಇಲ್ಲಿ ಎಂಟ್ರೆನ್ಸ್ ಹತ್ರ ಹೋಗುವಾಗ್ಲೇ ಇವತ್ತಾದರೂ ರಶ್ ಕಡಿಮೆ ಇರಲಪ್ಪ ಅಂತ. ಅಲ್ಲಿ ಹೋದ್ವಿ. ಬೆಳಗ್ಗೆ ಬೆಳಗ್ಗೆನೆ ಏನೋ ಗೈಡೆನ್ಸ್ ಮಾಡ್ತಾಯಿದ್ರು ಪ್ರೆಗ್ನೆಂಟ್ಸ್ಗಳಿಗೆ, ಯಾವ ರೀತಿ ಫುಡ್ ತಗೋಬೇಕು ಮತ್ತು ಹೇಗಿರಬೇಕು, ಮತ್ತು ಆಫ್ಟರ್ 7 ಮಂತ್ ಆದಮೇಲೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು ಅನ್ನೋದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಿದ್ರು. ನಾನು ಕೂರೋದಕ್ಕೆ ಹೋಗಲಿಲ್ಲ, ಡೈರೆಕ್ಟು ಬ್ಲಡ್ ಟೆಸ್ಟ್ ಹತ್ರ ಕೇಳೋಣ ಅಂತ ಹೋಗ್ಬಿಟ್ಟೆ ಒಳಗಡೆ. ಅಲ್ಲಿ ಹೋಗ್ಬಿಟ್ಟು ಕೇಳಿದೆ ನಾನು, ಅವರು ಈ ಟೆಸ್ಟನ್ನ ಈ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಮಾಡಲ್ಲ, ನೀವು ಬೇಕಿದ್ರೆ ದಿವ್ಯತಾ ಡಾಕ್ಟರ್ದು ಪ್ರೈವೇಟ್ ಕ್ಲಿನಿಕ್ ಇದೆಯಲ್ಲ, ಇಲ್ಲಿ ಕಾವೇರಿ ಲ್ಯಾಬ್ ಇದೆಯಲ್ಲ, ಇಲ್ಲಿ ಬೇಕಾದರೆ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದರು.
ಸೊ ನಾವು ಸರಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ನಾವು ಬರೋಷ್ಟರೊಳಗಡೆ 9:30 ಆಗೇ ಬಿಡ್ತು. ಇಲ್ಲಿ ಖಾಲಿ ಹೊಟ್ಟೆಲಿ ಒಂದ್ಸರಿ ಬ್ಲಡ್ ತಗೊಂಡ್ರು. ನನಗಂತೂ ಈ ತಿಂಗಳ ತಿಂಗಳ ಪ್ರತಿ ಸರಿನೂ ಈ ಬ್ಲಡ್ ಟೆಸ್ಟ್ ಕೊಟ್ಟು ಕೊಟ್ಟು ಫುಲ್ ಅದೇ ಒಂಥರ ಅಭ್ಯಾಸ ಆಗ್ಬಿಟ್ಟೈತೆ ಅಂತಲೇ ಹೇಳ್ಬೋದು. ಅಷ್ಟರೊಳಗಡೆ 9:45 ಆಯಿತು. ಇವಾಗ ನಾನು ಬಿಫೋರ್ ಫುಡ್ಡಲ್ಲಿ ಒಂದು ಟೆಸ್ಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದ್ಸರಿ ಬ್ಲಡ್ ಟೆಸ್ಟು ಕೊಟ್ಬಿಟ್ಟು ಬಂದಿದ್ದೀನಿ. ಇವಾಗ ಎಕ್ಸಾಕ್ಟಾಗಿ 2 ಅವರ್ಸ್ ಬಿಟ್ಕೊಂಡು ತಿಂಡಿ ಎಲ್ಲ ತಿನ್ಕೊಂಡು ಬನ್ನಿ ಅಂತ ಹೇಳಿದರು. ಇನ್ನು ನಾನು ಇಲ್ಲೇ ತಿಂಡಿ ತಿನ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಕ್ಲಿನಿಕ್ ಮುಂದೆನೇ ಕುತ್ಕೊಂಡೆ. ಅಷ್ಟರೊಳಗಡೆ ಅಲ್ಲಿ ಒಬ್ರು ಆಂಟಿ ಮತ್ತು ಹಾಗೆ ಲ್ಯಾಬ್ ಅವ್ರು ಇರ್ತಾರಲ್ಲ, ಅವ್ರು ಬಂದು ಇಲ್ಲೆಲ್ಲ ಧೂಳೆಲ್ಲ ಇರುತ್ತೆ, ನೀವು ಪರವಾಗಿಲ್ಲ ಒಳಗಡೆನೆ ಕುತ್ಕೊಂಡು ತಿನ್ನಿ ಅಂತ ಹೇಳಿದರು. ಸೊ ನನಗೊಂಥರ ಖುಷಿ ಅನ್ನಿಸ್ತು, ಅಟ್ಲೀಸ್ಟು ಬೇರೆ ಕಡೆ ಎಲ್ಲ ಗಲೀಜು ಮಾಡಿಬಿಡ್ತಾರೆ ಅಂತ ಒಳಗಡೆ ಬಿಡೋದೇ ಇಲ್ಲ. ಅಂಥದ್ರಲ್ಲಿ ಇವರು ಇಲ್ಲ ಒಳಗಡೆನೆ ಕುತ್ಕೊಂಡು ತಿನ್ನಿ, ಅದ್ರಲ್ಲಿ ಬೇರೆ ಪ್ರೆಗ್ನೆಂಟು ಅಂತ ಹೇಳಿದ್ರಲ್ವ, ಸರಿ ಅಂತ ಹೇಳ್ಬಿಟ್ಟು ನಾವು ಒಳಗಡೆನೆ ಕ್ಲಿನಿಕ್ ಒಳಗಡೆನೆ ಕುತ್ಕೊಂಡು ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಬರುವಾಗ ನಾನೆಷ್ಟು ವೆಯ್ಟ್ ಆಗಿದ್ದೀನಿ ಇವಾಗ, ಹಾಗೆ ನಮ್ಮಮ್ಮ ಎಷ್ಟು ವೆಯ್ಟ್ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದೊಂದು ಸಾರಿ ಚೆಕ್ ಮಾಡ್ಕೊಂಡ್ವಿ. ಇವಾಗ 2 ಅವರ್ಸ್ ಗ್ಯಾಪ್ ಇದೆ ಅಲ್ವಾ ನನಗೆ, ಸೊ ಹಾಗಾಗಿ ಇಲ್ಲಿ ಬಂದು BP check ಮಾಡಿಸ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಈ ಕಡೆನೇ ಬಂದ್ವಿ. ಮತ್ತೆ ನಾನಿವಾಗ ಒಳಗಡೆ ಹೋಗ್ಬಿಟ್ಟು BP ಎಲ್ಲ ಚೆಕ್ ಮಾಡಿಸ್ಕೊಂಡು ಬಂದು ಕೂತಿದ್ದೆ. ಅಷ್ಟರೊಳಗಡೆ 1 ಅವರ್ ಆಯಿತು ನನಗೆ. ಟೈಮ್ ಬಂದು ಇವಾಗ ಒಂದು 11 ಗಂಟೆ ಆಗಿತ್ತು. ನನಗಂತೂ ಇಲ್ಲಿ ಬಿಸಿಲಿಗೂ ಅದಕ್ಕೂ ಕುತ್ಕೊಂಡಿದ್ರೆ ಒಂಥರ ನಿದ್ದೆ ಬಂದಂಗೆ ಆಗ್ತಾಯಿತ್ತು. ಅಂದರೆ ಏನೋ ಒಂಥರ ಮಂಕ್ ಮಂಕ್ ಬಂದಿರೋ ಥರ ಅನ್ನಿಸ್ತಾ ಇತ್ತು. ಇನ್ನು ನಾನು ಅಲ್ಲಿ ಪ್ರೈವೇಟ್ ಕ್ಲಿನಿಕ್ ಹತ್ರ ಹೋಗಲಿಲ್ಲ, ಇಲ್ಲೇ ಕುತ್ಕೊಳ್ಳೋದಕ್ಕೆ ಸ್ವಲ್ಪ ಕಂಫರ್ಟಬಲ್ ಆಗಿದೆ, ಇನ್ನು 1 ಅವರ್ ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡೆ. ಹಂಗೆ ಒಂದು ಬಾದಾಮ್ ಹಾಲು ಕುಡ್ಕೊಂಡು ಇವಾಗ ಟೈಮು 2 ಅವರ್ಸ್ ಕಳೀತು. ಇವಾಗ 11:45 ಆಯಿತು. ಇವಾಗ ಅಲ್ಲಿ ಬ್ಲಡ್ ಟೆಸ್ಟ್ಗೆ ಮತ್ತೆ ಕೊಡೋಣ ಅಂತ ಹೇಳ್ಬಿಟ್ಟು ಆ ಕಡೆ ಬಂದ್ವಿ. ಇವಾಗ ಆಫ್ಟರ್ ಫುಡ್ಡು 2 ಅವರ್ಸ್ ಆದಮೇಲೂ ಕೂಡ ಇನ್ನೊಂದು ಸರಿ ಬ್ಲಡ್ ಕೊಟ್ಟೆ. ಫೈನಲಿ ಅದಾಗಿ ಅರ್ಧ ಗಂಟೆ ಆದಮೇಲೆ ನಮಗೆ ಅಲ್ಲೇ ರಿಪೋರ್ಟ್ ಕೂಡ ಕೊಟ್ಟರು. ಇವಾಗ ಮತ್ತೆ ನಮ್ಮ ಪಯಣ ಗೌರ್ಮೆಂಟ್ ಹಾಸ್ಪಿಟಲ್ ಕಡೆ. ಇಲ್ಲಿ ನೀವೇ ನೋಡ್ತಿರ್ಬೋದು ಎಷ್ಟೊಂದು ರಶ್ ಇದ್ದಾರೆ ಇಲ್ಲೂ ಕೂಡ ಅಂತ. ಇಲ್ಲೂ ಕೂಡ ನಾನು 12 ಗಂಟೆಯಿಂದ 2 ಗಂಟೆ ತನಕ ವೆಯ್ಟ್ ಮಾಡಿದೆ. ಅಷ್ಟರೊಳಗಡೆ ಡಾಕ್ಟರ್ ಕೂಡ ಮಧ್ಯಾಹ್ನ ಲಂಚ್ಗೆ ಅಂತ ಹೋದರು. ಇನ್ನು ನನಗೂ ಸುಸ್ತು ಕಡಿಮೆನೇ ಆಗ್ತಿರ್ಲಿಲ್ಲ. ಸದ್ಯಕ್ಕೆ ಇವತ್ತೊಂದಿನ ಇಲ್ಲೇ ತಿನ್ಕೊಬಿಡೋಣ, ಹೊರ್ಗಡೆ ಹೋಟೆಲ್ಗೆ ಹೋದರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೆಂಗಿದ್ರು ಪರವಾಗಿಲ್ಲ ಇಲ್ಲೇ ಇದೊಂದು ಟೈಮ್ ತಿನ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ಫೈನಲಿ ಡಾಕ್ಟರು 2:45ಕ್ಕೆ ಬಂದರು. ನನ್ನ ಕನ್ಸಲ್ಟೇಷನ್ ಎಲ್ಲ ಮುಗಿಯೋಷ್ಟ್ರೊಳಗಡೆ 3, 3:30 ಆಯಿತು. ಅಷ್ಟರೊಳಗಡೆ ಆಟೋದವ್ರಿಗೆ ಹೇಳಿದ್ವಿ, ಅವರು ಕೂಡ ಬಂದರು.
ಗೈಸ್, ಇವಾಗಷ್ಟೇ ಮನೆಗೆ ಬಂದ್ವಿ. ಇವಾಗ ಟೈಮ್ ಎಷ್ಟಾಗಿರ್ಬೋದು ಗೊತ್ತಾ? 3:30 ಆಯಿತು. ನಾವು ಬೆಳಗ್ಗೆ 9, 9:30ಲಿ ಹೋಗಿದ್ದು, ಇವಾಗ ಬರೋ ಅಷ್ಟೊತ್ತಿಗೆ 3:30. ನಾನು ಲಾಸ್ಟ್ ಟೈಮೇ ಅನ್ಕೊಂತಿದ್ದೆ 1 ಗಂಟೆಗೆ ಬಂದ್ನಲ್ಲ ಆವಾಗ ತುಂಬ ಲೇಟ್ ಆಯಿತು, ಇಷ್ಟೊತ್ತು ನಾನು ಯಾವತ್ತೂ ವೆಯ್ಟ್ ಮಾಡಿರಲಿಲ್ಲ ಅಂತ. ನೋಡಿದ್ರೆ ಈ ಸರಿ ಅದಕ್ಕಿನ್ನ ಲೇಟ್ ಆಯಿತು. ಯಪ್ಪ, ಕಾದು ಕಾದು ನನಗಂತೂ ಸುಸ್ತಲ್ಲ, ಹಾಸ್ಪಿಟಲ್ ಸವಾಸ ಬೇಡ ಅನಿಸ್ಬಿಡ್ತು, ಇನ್ಯಾವತ್ತೂ ಹೋಗೋದೇ ಬೇಡ ಅನಿಸ್ಬಿಡ್ತು. ಅಷ್ಟೊಂದು ವೆಯ್ಟ್ ಮಾಡಿ ಬೆನ್ನೋವು ಸೊಂಟ ನೋವು ಎಲ್ಲ ಬಂದ್ಬಿಡ್ತು. ಬಟ್ ಇನ್ನೇನು ಮಾಡೋಕ್ಕಾಗಲ್ಲ.
ಮತ್ತು ಇವತ್ತು ಸ್ಕ್ಯಾನಿಂಗ್ ಏನಿರಲಿಲ್ಲ, ಅದೇ 15 ಡೇಸ್ ಬ್ಯಾಕ್ ಮಾಡಿಸಿದ್ನಲ್ಲ ಅದಷ್ಟೇ ಆವಾಗ. ಇವತ್ತು ಅದೇ ಶುಗರ್ ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರಲ್ಲ, ನನಗೆ ಶುಗರ್ ಜಾಸ್ತಿ ಆಗಿಬಿಟ್ಟಿತ್ತಲ್ಲ, ಸೊ ಅದು ಬಿಫೋರ್ ಫುಡ್ ಆಫ್ಟರ್ ಫುಡ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರಲ್ಲ, ಅದೊಂದು ರಿಪೋರ್ಟ್ ಇತ್ತು ಅಷ್ಟೇ. ಸದ್ಯ ತೋರಿಸ್ದೆ ಅದು. ಇನ್ನು ನಾರ್ಮಲಾಗಿ ಹೊಟ್ಟೆ ಚೆಕಪ್ ಮಾಡಿದ್ರು. ಶುಗರ್ದೆಲ್ಲ ಕಂಟ್ರೋಲ್ ಆಗಿದೆ ಇವಾಗ. ಯಾಕೆಂದರೆ ನಾನು 15 ಡೇಸಿಂದ ಅಷ್ಟೇ ಕಂಟ್ರೋಲಲ್ಲಿ ಇದ್ದೀನಿ ಫುಡ್ಡು. ಯಾವ ಯಾವ ಫುಡ್ನ ನಾನು ಫಾಲೋ ಮಾಡಿದೆ ಅನ್ನೋದನ್ನು ಬೇಕಿದ್ದರೆ ಒಂದು ವಿಡಿಯೋ ಮಾಡ್ತೀನಿ. ನಿಮ್ಗೇನಾದರೂ ಇದೇ ರೀತಿ ಏನಾದರೂ ಶುಗರ್ ಜಾಸ್ತಿ ಆಗಿದ್ದರೆ ಅದನ್ನು ಆ ವಿಡಿಯೋನ ನೋಡಿ ಬೇಕಿದ್ರೆ ನಿಮ್ಗೆ ಯೂಸ್ ಆಗುತ್ತೆ. ಯಪ್ಪ ನೋಡಿ ಯಾವ ಥರ ಆಗಿದ್ದೀನಿ, ಬೆಳಗ್ಗೆ ಹೋಗುವಾಗ ಯಾವ ಥರ ಇದ್ದೆ, ಮತ್ತು ಇವಾಗ ಬರೋ ಅಷ್ಟೊತ್ತಿಗೆ ನಾನು ಯಾವ ಥರ ಹುಚ್ಚಿ ಥರ ಆಗಿದ್ದೀನಿ. ಇನ್ನು ನೆಕ್ಸ್ಟ್ ವೀಕ್ಗೆ ಬರೋಕ್ಕೆ ಹೇಳಿದ್ದಾರೆ, 1 ವೀಕ್ ಬಿಟ್ಟು. ಇನ್ಮೇಲೆ ವೀಕ್ಲಿ ವೀಕ್ಲಿ ಹೋಗ್ಬೇಕಾಗತ್ತೆ ನಾನು. ಮತ್ತು ಇವಾಗ ನಮ್ಮ Siri 2 ಗಂಟೆಗೆ ಬಂದಿದ್ಲು ಸ್ಕೂಲಿಂದ, ಬಂದುಬಿಟ್ಟು ನಮ್ಮ ಆಂಟಿ ಮನೇಲಿದ್ಲು, ಇದ್ಬಿಟ್ಟು ಇವಾಗಷ್ಟೇ ಬಂದ್ಲು ಇಲ್ಲಿಗೆ. ಹಾಗೆ ಇವತ್ತು ಹಾಸ್ಪಿಟಲಲ್ಲಿ ನನಗೊಂದು ಖುಷಿ ಆಯಿತು. ಏನಂದರೆ ಒಬ್ಬರು ನನ್ನ ಕೇಳಿದ್ರು, ನೀವು ಯೂಟ್ಯೂಬ್ ಮಾಡ್ತೀರಲ್ವ, ಯೂಟ್ಯೂಬರ್ ಅಲ್ವಾ ಅಂತ. ನನಗೆ ಆ ಟೈಮಲ್ಲಿ ಸುಸ್ತು ಸಂಕಟಕ್ಕೆ ಏನು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡೋಕ್ಕೆ ಆಗಲಿಲ್ಲ, ಒಂದು thanks ಕೂಡ ಹೇಳೋಕ್ಕೆ ಆಗಲಿಲ್ಲ. ಈ ವಿಡಿಯೋ ಏನಾದರೂ ಮತ್ತೆ ನೀವೇನಾದರೂ ನೋಡ್ತಾ ಇದ್ದರೆ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಜಸ್ಟ್ ಒಂದು 2 ತಿಂಗಳಾಗೈತಲ್ವ ಅಷ್ಟೇ. ಅಷ್ಟರಲ್ಲೇ ನನ್ನ ಹೊರಗಡೆ ಹೋದಾಗ ಯಾರೋ ಒಬ್ಬರು ಗುರ್ತು ಹಿಡ್ದು ಮಾತಾಡ್ಸಿದ್ರು ಅಂದರೆ ಏನೋ ಒಂಥರ ಖುಷಿ ಆಗುತ್ತೆ ನನಗೆ. ಬರೀ ಒಬ್ಬರು ಗುರ್ತಿಡ್ದು ಮಾತಾಡ್ಸಿದ್ರೆ ಇಷ್ಟೊಂದು ಖುಷಿ, ಅಂಥದ್ರಲ್ಲಿ ಇನ್ನೂ ಜಾಸ್ತಿ ಜನ ಎಲ್ಲ ಮಾತಾಡ್ಸಿದಾಗ ಒಂಥರ ಫೀಲಿಂಗ್, ಅದ್ರ ಫೀಲಿಂಗೇ ಬೇರೆ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟ್ ಬರುವಾಗ ಮಾಮೂಲಿಯಾಗಿ ತಿಂಡಿ ತಿನ್ಕೊಂಡೆ ಇನ್ನೊಂದು ಕೂಡ ಬ್ಲಡ್ ಟೆಸ್ಟ್ ಬರ್ದಿದ್ದಾರೆ, ಮತ್ತೆ ಅದನ್ನೊಂದು ಮಾಡಿಸ್ಕೊಂಡು ಮತ್ತೆ ನೆಕ್ಸ್ಟ್ ವೀಕ್ ಹೋಗ್ಬೇಕಾಗುತ್ತೆ ನಾನು. ಓಕೆ ಫ್ರೆಂಡ್ಸ್, ನನಗೆ ಮಾತಾಡೋದಕ್ಕೆ ಕುತ್ಕೊಳ್ಳೋದಕ್ಕೂ ಶಕ್ತಿ ಸಾಲ್ತಾನೇ ಇಲ್ಲ. ಇವಾಗ ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ಒಳಗಡೆ ಹೋಗಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಒಂದು ಲೋಟ ನೀರು ಇಟ್ಕೊಡು ಬರುವ ಇಲ್ಲಿ. ಅದ್ರಲ್ಲಿ ಬೇಡ, ಲೋಟದಲ್ಲಿ ತರೋಗು. ಅದ್ರಲ್ಲಿ ನಂಗೆ ಕುಡಿಯೋಕ್ಕಾಗಲ್ಲ, ಲೋಟದಲ್ಲಿ ತರೋಗು. ಹೋಗು, ಲೋಟದಲ್ಲಿ ತಗೊಂಡು ಬಾ. Thank you.
ಗಂಡು ಕಡ್ಡಿ, ಗಂಡು ಕಡ್ಡಿ.
ಕಣ್ಣೀರು ಒರೆಸ್ಕೋ, ಕಣ್ಣೀರು.
ವಯಸ್ಸಾದಲ್ಲ.
ಯಾಕೆ ಅಳ್ತಿದ್ದೆ? ಯಾಕೆ ಅಳ್ತಿದ್ದೆ? ಏನು ಕಳ್ತಿದ್ದೆ? ಸುಬ್ಬಿ.